ನಗರಾಭಿವೃದ್ಧಿ ಮಂಡಳಿ ಹಗರಣಗಳು ದಿನಕ್ಕೆ ಒಂದೊಂದು ರೀತಿಯಲ್ಲಿ ತಿರುವುಗಳನ್ನ ಪಡ್ಕೋತಾ ಇದೆ. ಇದರಲ್ಲಿ ಎನ್ ಮಂಜುನಾಥ್ ಅನ್ನೋರಿಗೆ ಮೂವತ್ತೊಂದು ಸೈಟ್ಗಳನ್ನ ಕೊಟ್ಟಿದ್ದಾರೆ. ಹೇಗೆ, ಯಾವ ವಿಚಾರದಲ್ಲಿ ಎನ್ ಮಂಜುನಾಥ್ ಅವರು ಮೂವತ್ತೊಂದು ಸೈಟ್ ಕೊಡಲಾಯಿತು? ಅವ್ರು ಹೇಳ್ತಾರೆ ಕೋರ್ಟ್ ಆರ್ಡ್ರ್. ಯಾವ ಕೋರ್ಟ್ ಆರ್ಡ್ರು? ಫಿಫ್ಟಿ ಫಿಫ್ಟಿ ಅಂದರೆ ನೀವೇ ಭೂಮಿ ಕಳ್ಕೊಂಡಿದ್ದೀರಾ, ಇಷ್ಟು ಸೈಟ್ ಕೊಡಬೇಕು ಅಂತಂದರೆ ಇದ್ಯಾವುದೂ ಇಲ್ಲ. ಆಮೇಲೆ ಕೊನೆಗೆ ನೋಡ್ಲಿಕ್ಕೆ ಹೋದರೆ ದಿನೇಶ್, ಕಮಿಷನ್ ಆಫ್ ಮೂಡಾ ಮತ್ತು ಎನ್ ಮಂಜುನಾಥ್ ಅವ್ರ ಕ್ಲೋಸ್ ಫ್ರೆಂಡ್ಸ್. ಅವರು ಸೆಟ್ಲ್ಮೆಂಟ್ ಡೀಡ್ ಅಂಥೇಳಿ ಬೋಸ್ ಅನ್ನೋರಿಗೆ ಒಂದು ಒಂದು ಸೈಟ್ ಕೊಡ್ತಾರೆ.
ನವೀನ್ ಬೋಸ್.
ಅದು ಸೆಟ್ಲ್ಮೆಂಟ್ ಡೀಡಲ್ಲಿ ಕಾನೂನು ಏನಿದೆ, ಆ ವಂಶದವರೇ ಆಗಿರಬೇಕು, ವಂಶವೃಕ್ಷ ಇರಬೇಕು. ಮಂಜುನಾಥ್ ಅವರು ಬ್ರಾಹ್ಮಣರು, ಬೋಸು ದಲಿತರು, ಅದೆಂಗೆ ಸಂಬಂಧ ಆಯಿತು ಅವ್ರಿಗೂ ಇವ್ರಿಗೂ? ಹಾಗೆ ಇಂಥ ಹಲವಾರು ವಿಚಾರಗಳು, ಗೋಲ್ಮಾಲ್ಗಳು ಮೂಡಾನ ತಬ್ಕೊಂಡ್ಬಿಟ್ಟಿದ್ದಾವೆ. ಹಾಗಾಗಿ ನಮ್ಮ ಪೊಲೀಸರಿಂದ ಇದನ್ನೆಲ್ಲ ಬಿಡಿಸೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಸಿದ್ದರಾಮಯ್ಯ ವ್ಯಕ್ತಿಗೆ ಅಂತ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರಲ್ಲ, ಅಲ್ಲೂ ಮಾಡಿಲ್ಲ. ಸಾವಿರ ರೂಪಾಯಿ ಒಂದು ಸೈಟು, ಸಾವಿರ ರೂಪಾಯಿ ಒಂದು ಸೈಟು, ಎಲ್ರಿ ಕತೆ ಇಲ್ಲ. ಹಾಂ,
ಮಂಜುನಾಥ್ ಮತ್ತೆ ದಿನೇಶ್ ಅವರು ಸ್ನೇಹಿತರು ಅಂತ ಕೂಡ ಕೇಳ್ಬೋದು
ಗೊತ್ತಿದೆ ಎಲ್ಲರಿಗೂ ಗೊತ್ತಿದೆ. ದಿನೇಶ್ ಎಲ್ಲರಿಗೂ ಸ್ನೇಹಿತರೆ. ಯಾರ್ಯಾರು ಫ್ರಾಡ್ಗಳಿದ್ದಾರೆ ಅವರಿಗೆಲ್ಲ ದಿನೇಶ್ ಸ್ನೇಹಿತ. ಹ್ಞೂ
ಸರ್. ಈ ವಿಚಾರವಾಗಿ ತಮ್ಮ ನೆಕ್ಸ್ಟ್ ಮುಂದಿನ ನಡೆ ಏನು ಸರ್?
ಅಲ್ಲದು ಇಡೀ ಪಾರ್ಟಿ ಕೈಗೆತ್ಕೊಂಡಿದೆ ಇವತ್ತು. ಭಾರತೀಯ ಜನತಾ ಪಾರ್ಟಿ ಇವತ್ತು ಕೈಗೆತ್ಕೊಂಡಿದ್ದಾರೆ. ಜೆ ಡಿ ಎಸ್ನ ಜಿ ಟಿ ದೇವೇಗೌಡರು ಕೂಡ ಇವತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಟ್ಟಾರೆಯಾಗಿ ಇದನ್ನು ಎದುರಿಸುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಇವತ್ತಿನ ದಿವಸ. ಅವ ಯಾರು ಬಂದು ಯು ಡಿ ಮಿನಿಸ್ಟ್ರು ಬಂದು ಇಲ್ಲಿ ಇವ್ರನ್ನ ವರ್ಗಾವಣೆ ಮಾಡಿಬಿಟ್ಟು ಹೊಟ್ಟೋದ. ಯಾಕೆ ವರ್ಗಾವಣೆ ಮಾಡ್ದ? ಇಷ್ಟೆಲ್ಲ ಹಗರಣ ಆಗಿರ್ತಕ್ಕಂಥ ಒಬ್ಬ ಅಧಿಕಾರಿಯನ್ನು ಮುಖ್ಯಮಂತ್ರಿ ಇಷ್ಟೊತ್ತಿಗೆ ಸಸ್ಪೆಂಡ್ ಮಾಡಬೇಕಾಗಿತ್ತು. ಯಾಕೆ ಸಸ್ಪೆಂಡ್ ಮಾಡಲಿಲ್ಲ ದಿನೇಶ್ಗೆ?
ಅಲ್ಲ, ಇನ್ನೂ ಆದೇಶ ಬಂದಿಲ್ವಾ ಅಂತ.
ಬಂದಿಲ್ಲ ಬಂದಿಲ್ಲ. ಯಾಕೆ ಸಸ್ಪೆಂಡ್ ಮಾಡಿಲ್ಲ ಅಂದರೆ ದಿನೇಶ್ಗೂ ಯು ಡಿ ಮಿನಿಸ್ಟ್ರಿಗೂ ಮಾತುಗಳು ನಡೆದಿದ್ದಾವೆ. ನನ್ನನ್ನೇನಾದರೂ ನೀವು ಸಸ್ಪೆಂಡ್ ಮಾಡಿ, ನನ್ನೇನಾದರೂ ನೀವು ಜೈಲಿಗೆ ಹಾಕೋದಾದರೆ ನೀವೇನೇನು ಮಾಡಿದ್ರೆ ಎಲ್ಲ ಹೇಳ್ಬಿಟ್ಟು ಹೋಗ್ತೀನಿ ನಾನು. ಹೆದರ್ಸಿದಾನೆ ಅವನು, ದಿನೇಶು ಮಂತ್ರಿನೇ ಹೆದರ್ಸಿದಾನೆ. ನೀವೇನೇನು ಮಾಡಿಸಿದ್ರಿ ನನ್ನ ಕೈಲಿ ಕಮಿಟ್ಮೆಂಟ್ ಹೇಳಿ, ಅದಕ್ಕೆ ಅದು ಹಾಗೆ ನಿಲ್ತದೆ. ಸುಮ್ಮನೆ ಟ್ರಾನ್ಸ್ಫರ್ ಮಾಡಿ ಹೊಟ್ಟೋದ್ರಂತೆ.
ಅಲ್ಲ, ಒಬ್ಬ ಮಂತ್ರಿಗೆ ಒಬ್ಬ ಅಧಿಕಾರಿ ಹೆದರ್ಸ್ಬೋದ ಸರ್ ಇಂಥ ಸಮಯದಲ್ಲಿ?
ಮಂತ್ರಿನೂ ಫ್ರಾಡು, ಅಧಿಕಾರಿನೂ ಫ್ರಾಡ್ ಆದಾಗ ಹೆದರ್ಸ್ತಾನೆ ಅವನ ಕತೆ.
ಬಟ್ ಆದರೆ ಈ ಐವತ್ತು ಐವತ್ತು ಅನುಪಾತದಲ್ಲಿ ಇನ್ನೂ ಯಾವ ಆದೇಶನೂ ಬಂದಿಲ್ವಲ್ಲ ಸರ್?
ಏನೋ ಒಂದು ಅರ್ಥ ಆಗಲ್ಲ ರೀತಿ ಎಲ್ಲ ದೊಡ್ಡ ಗೋಜಲ ಗೊಂದಲ. ಮುಖ್ಯಮಂತ್ರಿನೇ ಗೊಂದಲ ಮಾಡ್ತಾ ಇದ್ದಾರೆ ಇದನ್ನು. ಸ್ವತಃ ಮುಖ್ಯಮಂತ್ರಿನೇ ನನಗೆ ಅರವತ್ತೆರಡು ಕೋಟಿ ಕೊಡಿ ಅಂದರು. ಎಲ್ಲಿ ಅರವತ್ತೆರಡು ಕೋಟಿ ಕೊಡೋದು? ನೀವು ಡಿಕ್ಲೇರ್ ಮಾಡಿರೋದು ಎಂಟು ಕೋಟಿ.
ನೀವು ಡಿಕ್ಲೇರ್ ಮಾಡೋದು ಎಲೆಕ್ಷನ್ ಕಮಿಷನ್ ಎದುರಿಗೆ ಎಂಟು ಕೋಟಿ ನಮಗೆ ನಿಮ್ಮ ಅದರ ಬೆಲೆ ಏನು? ನೀವು ಕಳ್ಕೊಂಡಿರುವಂಥ ಭೂಮಿ ಎಂಟು ಕೋಟಿ ಅಂತಿದ್ದೀರಿ, ಮತ್ತು ಅರವತ್ತೆರಡು ಕೋಟಿ ಹೆಂಗೆ ಬರುತ್ತೆ ನಿಮಗೆ? ಹಾಗಾಗಿ ಇದೆಲ್ಲ ಗೊಂದಲ. ಮುಖ್ಯಮಂತ್ರಿಯಿಂದ ಹಿಡಿದು ಮಂತ್ರಿಗಳು ಮತ್ತು ಕೆಲವು ರಾಜಕೀಯ ನಾಯಕರುಗಳು ಎಲ್ಲ ಸೇರಿ ಗೊಂದಲ ಹಿಡಿಸ್ತಾ ಇದ್ದಾರೆ. ಸಸ್ಪೆಂಡ್ ಮಾಡಿದ್ರೆ ಅವನ್ನೆಲ್ಲ ಈಚೆಗೆ ಹಾಕ್ತಾನೆ. ದಿನೇಶು ನೀವು ಯಾರ್ಯಾರಿಗೆ ಏನೇನು ಕೊಟ್ಟಿದ್ದಾನೆ, ಮಂತ್ರಿಯಿಂದ ಹಿಡಿದು ಶಾಸಕರಿಂದ ಹಿಡಿದು ಮುಖ್ಯಮಂತ್ರಿ ಮನೆಯವ್ರ ತನಕ ಏನೇನು ಕೊಟ್ಟಿದ್ದಾನೆ ಅದೆಲ್ಲ ಹರಾಜಾಗ್ತಾನೆ. ಅದಕ್ಕೆ ಅವ್ನು ಮಾಡಿಲ್ಲ ಅವನು.
ವಿಶ್ವನಾಥ್ ಅವರ ಈ ಮಾತನ್ನ ಕೇಳಿನೇ ಮರಿಗೌಡರು ವಿಶ್ವನಾಥ್ ಮೇಲೆ ಒಂದು ಆರೋಪವನ್ನು ಹೊರಿಸಿದ್ರ ಅಂತ.
ಅಯ್ಯೋ, ಯಾರೀ ಮರಿಗೌಡ? ಈಗ ಮರಿಗೌಡನ ಬಾಮೈದನಿಗೂ ಕೊಟ್ಟವ್ರಪ್ಪ ಒಂದು ಸೆಟಲ್ಮೆಂಟ್ ಡೀಡಲ್ಲಿ, ಅವನು ತೊಗೊಂಡವನು ಮೊನ್ನೆ. ಹ್ಞೂ ಹಾಗಾಗಿ ಇವೆಲ್ಲ ಯಾರೀ ಮರಿಗೌಡ ಪರಿಗೌಡ ಫ್ರಾಡ್ಗಳು ತಗೊಂಬ. ಇದರಲ್ಲಿ ಎಷ್ಟೆಷ್ಟು C O B C B I ಕೊಟ್ಟಿದ್ದೀನಿ ಅಂತಿದ್ರಿ ನೀವು. ಬೇರೆ ಸರ್ಕಾರಗಳು ಕೊಡೋಕ್ಕಾಗಿಲ್ಲ, ಯಾಕಂದರೆ ನಾನು ನಿಯತ್ತಾಗಿದ್ದೀನಿ, ಪ್ರಾಮಾಣಿಕ. ಅದಕ್ಕೆ ಸಿ ಬಿ ಐ ಕೊಡು, ಮತ್ತಿದ್ನೂ ಕೊಡಪ್ಪ, ನಿನ್ನ ಧೈರ್ಯ ನೋಡೋಣ ಏನಂತ ಮುಖ್ಯಮಂತ್ರಿ. ಎಲ್ಲ ಸುಮ್ಮನೆ ಬರೀ ಬೊಗಳೆ ಮಾತು ಕೇಳ್ತೀವಿ.
ಮತ್ತೆ ಈ ಕಡೆದಾಗಿ ಸರ್, ಮೂವತ್ತೊಂದು ನಿವೇಶನ ಈಗ ಏನು ಕೊಟ್ಟಿದಾರಲ್ಲ, ಒಂದೊಂದು ಮಾರ್ಕೆಟ್ ಬೆಲೆನೂ ಕೂಡ ಕೋಟ್ಯಾಂತರ ರೂಪಾಯಿ ಮೇಲೆ ದಾಟಿದೆ ಸರ್.
ಹೌದು, ಅಲ್ಲ ರೀ, ಎರಡೂವರೆ ಕೋಟಿ ರೂಪಾಯಿ ಬೀಳುತ್ತೆ ಒಂದೊಂದು ಸೈಟು. ಏನು ಹುಡುಗಾಟಿಕೆ ಏನ್ರಿ ಇದು? ಇಡೀ ಮೈಸೂರಿನ ಹರಾಜು ಹಾಕ್ಬಿಟ್ರಲ್ಲ ನೀವು ಸರ್, ಮೈಸೂರಿನ ಹರಾಜು ಹಾಕ್ಬಿಟ್ರಿ. ಜನ ನಿಮ್ಮನ್ನು ಹರಾಜು ಹಾಕ್ತಾರೆ ಮುಂದೆ. ಅಲ್ಲಿ ಯಾರು ಬೋಸ್ ಯಾರು ಯಾರಪ್ಪ ಸೆಟಲ್ಮೆಂಟ್ ಡೀಡಲ್ಲಿ ಒಂದು ಸೈಟ್ ಕೊಟ್ಟಿದ್ರಲ್ಲ, ಯಾರು ಇವನು? ಸುಮ್ಮನೆ ಏನೇನೋ ಹುಚ್ಚುಚ್ಚಾಗಿ ಮಾತಾಡಬಾರ್ದು. You are the district minister, mind it. You are the cabinet minister. Cabinet minister is the government. The government should not say lie before the people of the state.